Hi friends, welcome back to Kalavathi Kumar's kitchen. ಇವತ್ತು ಸಿಂಪಲಾಗಿ ಈಸಿಯಾಗಿ ಒಂದು ವಿಂಟರ್ ಸಮಯ ಆಗಿರೋದ್ರಿಂದ ಆದಷ್ಟು ಹೆಲ್ತ್ ಇಶ್ಯೂಸ್ ತುಂಬ ಬರ್ತಾ ಇರುತ್ತೆ. ಮನೆಯಲ್ಲೇ ಇರುವ ಸಾಮಗ್ರಿಗಳಲ್ಲಿ ಒಂದು ಕಷಾಯ ಪುಡಿ ಹೇಗೆ ಮಾಡ್ಕೊಳ್ಳೋದು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. 2 ಸ್ಪೂನ್ ಆಗಷ್ಟು ನಾನು ಧನಿಯಾ ಬೀಜ ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನು ಸೋಂಪು ತೊಗೊಂಡಿದ್ದೀನಿ, 1 ಸ್ಪೂನ್ ಕಾಳು ಮೆಣಸು, ಅರ್ಧ ಸ್ಪೂನ್ ನಾನು ಓಂ ಕಾಳು, 2 ಸ್ಪೂನ್ ನಾನು ಜೀರಿಗೆ ತೊಗೊಂಡಿದ್ದೀನಿ, 1 ಇಂಚು ಒಣಶುಂಠಿ ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನ್ ಆಗಷ್ಟು ನಾನು ಮೆಂತ್ಯ ತೊಗೊಂಡಿದ್ದೀನಿ, ಮತ್ತು ತುಳಸಿ ಎಲೆ ಒಂದು 7-8 ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, 2 ವೀಳ್ಯದೆಲೆ ತೊಗೊಂಡಿದ್ದೀನಿ, ಮತ್ತು ಒಂದು 3 ಕರಿಬೇವಿನ ಎಲೆ ತೊಗೊಂಡಿದ್ದೀನಿ, 2 ಏಲಕ್ಕಿ ಬೇಕಾಗುತ್ತೆ, ಮತ್ತು ಒಂದು ಅರ್ಶಿನ ಕೊಂಬು ಬೇಕಾಗುತ್ತೆ. ಇದು ಕೆಂಪು ದಾಸವಾಳ ಬರುತ್ತಲ್ಲ ಅದು, ಇದು ಕೆಂಪಲ್ಲ, ಇನ್ನೊಂದು ಸ್ವಲ್ಪ ಲೈಟಾಗಿದೆ. ದಾಸವಾಳದು ಯಾವುದಾದ್ರೂ ಪರವಾಗಿಲ್ಲ, ಒಂದು ಮೀಡಿಯಮ್ ಸೈಜು ಮಧ್ಯಭಾಗ ತೆಗೆದು ಎಲೆ ಮಾತ್ರ ತೊಗೊಂಡಿದ್ದೀನಿ. ಇದು ಲೇಡೀಸ್ಗೆ ಡಿಸ್ಚಾರ್ಜ್, ವೈಟ್ ಡಿಸ್ಚಾರ್ಜ್ ಹೋಗುತ್ತಲ್ಲ, ಅದಕ್ಕೆ ತುಂಬ ಒಳ್ಳೆ ರೆಮಿಡಿ ಇದು. ಬಿಸಿನೀರಲ್ಲಿ ಕುದಿಸೋದ್ರಿಂದ ಕಾಲಕ್ರಮೇಣ ಒಂದು 20 ದಿವಸ 15 ದಿವಸ ತೊಗೊಳೋದ್ರಿಂದ ನೀವು ಇದು ಪ್ರಾಬ್ಲಮ್ ಕಮ್ಮಿ ಆಗುತ್ತೆ. ಮತ್ತು ನಾನು ಕರಿಬೇವಿನ ಸೊಪ್ಪು ಒಂದು 7-8 ಎಸಳು ತೊಗೊಂಡಿದ್ದೀನಿ. ಇಷ್ಟನ್ನು ನಾವು ಎಣ್ಣೆ ಹಾಕ್ತೀನಿ, ನೀಟಾಗಿ ಡ್ರೈ ಆಗಿ ಹುರಿದು ಪುಡಿ ಮಾಡ್ಕೊಬೇಕಾಗುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡು ನಾವೆಲ್ಲ ಬಿಸಿ ಮಾಡ್ಕೊಂಡು ಹುರ್ಕೊಬೇಕಾಗುತ್ತೆ. ಸಣ್ಣ ಪುಟ್ಟಕ್ಕೆಲ್ಲ ನಾವು ಹಾಸ್ಪಿಟ್ಲಿಗೆ ಹೋಗೋ ಬದಲು ಈ ಥರ ಒಂದು ಪೌಡರ್ ಮಾಡಿ ಇಟ್ಕೊಂಡ್ರೆ ನೀವು ವೆಯ್ಟ್ ಲಾಸು ಆಗುತ್ತೆ ಮತ್ತು ಹೆಲ್ತ್ಗೂ ತುಂಬ ಒಳ್ಳೆಯದಿದು. ಮಾರ್ನಿಂಗ್ ನೀವು ಎದ್ದ ತಕ್ಷಣ ಬಿಸಿನೀರಲ್ಲಿ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡು ನೀವು ಕುಡಿಬೋದು. ಸ್ಟಾರ್ಟಿಂಗ್ ನಿಮ್ಗೆ ಕುಡಿಯೋಕ್ಕೆ ಕಷ್ಟ ಆಗ್ತದೆ ಅಂತ ಹೇಳ್ಬಿಟ್ಟು ಅರ್ಧ ಸ್ಪೂನಿಂದ ಸ್ಟಾರ್ಟ್ ಮಾಡ್ಬೋದು. ಆಮೇಲೆ ಸ್ವಲ್ಪ ಅಭ್ಯಾಸ ಆಗ್ತದೆ, ಒಂದು ಸ್ಪೂನ್ ನೀವು ತೊಗೊಬೋದು. ಒಂದು 20 ಡೇಸ್ ನೀವು ತೊಗೊಂಡು ನೋಡಿ, ವೆಯ್ಟ್ ಲಾಸು ಆಗುತ್ತೆ, ಹೆಲ್ತ್ ಇಶ್ಯೂಸ್ ಯಾವುದೂ ಬರಲ್ಲ, ಡೈಜೆಷನ್ ಪ್ರಾಬ್ಲಮ್ ಎಲ್ಲ, ಬಾಡಿ ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಆಗಿದೆ. ಇಷ್ಟಾದರೆ ನಮಗೆ ಸಾಕು. ಇದನ್ನು ನಾವೊಂದು ಪ್ಲೇಟಿಗೆ ಆರ್ಸೋಕ್ಕೆ ಇಟ್ಕೊಂಬಿಡೋಣ. ಈಗೆಲ್ಲ ಪ್ರತಿಯೊಂದು ನಾವು ಹುರ್ಕೊಬೇಕಾಗುತ್ತೆ. ಇವಾಗ ನಾನು ಜೀರಿಗೆ ಸೇರಿಸ್ಕೊತಾ ಇದ್ದೀನಿ. ಜೀರಿಗೆನೂ ಅಷ್ಟೇ ನೋಡಿ ಫ್ರೆಂಡ್ಸ್, ಜೀರಿಗೆನೂ ಆಗಿದೆ. ಪ್ರತಿಯೊಂದು ನಾವು ಹುರಿದಿಟ್ಕೊಬೇಕಾಗತ್ತೆ. ಮೆಂತ್ಯ ಮತ್ತು ಸೋಂಪು, ಕಾಳು ಮೆಣಸು 1 ಸ್ಪೂನ್ ಇದೆ, ಮತ್ತು ಓಂಕಾಳು, ಮತ್ತು ಏಲಕ್ಕಿ 2. ನಾನು ಸ್ವಲ್ಪ ಒಣಗಿಸ್ತಾ ಇದ್ದೀನಿ ನಿಮಗೆ. ಸ್ವಲ್ಪ ಬಿಸಿ ಮಾಡಿಕೊಂಡು ನಾವು ನೋಡಿ ಫ್ರೆಂಡ್ಸ್, ಆಗಿದೆ.
ಇಷ್ಟು ಬಿಸಿ ಮಾಡಿಕೊಂಡ್ರೆ ನಮಗೆ ಸಾಕು. ಇದಕ್ಕೆ ನಾನಿವಾಗ ಶುಂಠಿನ, ಒಣ ಶುಂಠಿನ ಸ್ವಲ್ಪ ಜಜ್ಕೊಂಡಿರೋ ಸೇರಿಸ್ತಾ ಇದ್ದೀನಿ. ನೀವು ನೋಡಿ ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಅರ್ಶಿನ ಕೊಂಬನ್ನ ನಾನು ನೋಡಿ ಜಜ್ಜಿರೋದು ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ನಾನು ಬಿಸಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನಮಗೆ ಬಿಸಿ ಆದರೆ ನಮಗೆ ಸಾಕಾಗುತ್ತೆ. ಇವಾಗ ಇದನ್ನು ನೋಡಿ ಫ್ರೆಂಡ್ಸ್, ಆಗಿದೆ. ಇವಾಗ ಇದನ್ನು ನಾವು ಸ್ವಲ್ಪ ಆರಕ್ಕೆ ಬಿಟ್ಬಿಡೋಣ. ಇವಾಗ ನಾವು ಕರಿಬೇವು, ತುಳಸಿ ಮತ್ತು ಬೇವಿನ ಎಲೆ ಎಲ್ಲ ಸ್ವಲ್ಪ, ಮತ್ತು ವೀಳ್ಯದೆಲೆ ಇದನ್ನು ಅಷ್ಟೇ ಸ್ವಲ್ಪ ನಾನು ನಾಟಿದ ಮನೆಯದೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ದಾಸವಾಳದ ಹೂವನ್ನ ಇಷ್ಟು ನಾವು ಸ್ವಲ್ಪ ಡ್ರೈ ಮಾಡ್ಕೊಬೇಕಾಗತ್ತೆ. ನೀವಿಲ್ಲ ಯಾವಾಗಣ ನೀವು ಫ್ರೀ ಇದ್ದಾಗ ಬಿಡಿಸಿ ಒಣಗಿಸಿ ಇಟ್ಕೊಂಡಿದ್ದು ಅದು ಆಗುತ್ತೆ, ಏನು ತೊಂದರೆ ಇಲ್ಲ. ಈಗ ಸ್ವಲ್ಪ ಡ್ರೈ ಆಗಿ ನಾವು ಇದನ್ನು ಬಿಸಿ ಮಾಡ್ಕೊಳ್ಳೋಣ. ಇದು ನೋಡಿ ಫ್ರೆಂಡ್ಸ್, ಎಲ್ಲ ಡ್ರೈ ಆಗಿದೆ ನೋಡಿ. ಇಷ್ಟಾದರೆ ನಮಗೆ ಸಾಕು. ಮುಟ್ಟು ನೋಡಿದ್ರೆ ಇದು ನೋಡಿ ಈ ಥರ ಇದಾಗಬೇಕು, ಆಗಿದೆ. ಇದನ್ನು ಅಷ್ಟೇ ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಆರಕ್ಕೆ ಬಿಟ್ಬಿಡೋಣ. ಇದು ಕಂಪ್ಲೀಟಾಗಿ ಕೂಲ್ ಆಗಬೇಕಾಗತ್ತೆ. ಸ್ವಲ್ಪ ಇದು ಕೂಲ್ ಆಗಲಿ ಫ್ರೆಂಡ್ಸ್. ಫುಲ್ಲು ಡ್ರೈ ಆಗಿದೆ. ಇವಾಗ ಇದು ನಾವು ಒಂದು ವೆಟ್ ಜಾರ್ಗೆ, ನೀರು ಒದ್ದೇನೆ ಇರಬಾರ್ದು, ಆ ಥರ ಜಾರು ಸ್ವಲ್ಪ ಅದಕ್ಕೆ ಹಾಕ್ಕೊಂಡು ಪುಡಿ ಮಾಡ್ಕೊಬೇಕಾಗುತ್ತೆ. ನೀವು ಫ್ರೆಶ್ ಆಗಾನ ಮಾಡ್ಕೊಬೋದು, ಇಲ್ಲ ಸ್ವಲ್ಪ ಜಾಸ್ತಿನೂ ಮಾಡ್ಕೊಬೋದು. ಇದು ಹೆಲ್ತ್ ಇಶ್ಯೂಗಂತೂ ತುಂಬ ಒಳ್ಳೆಯದು. ಜ್ವರಕ್ಕೆ, ನೆಗಡಿಗೆ. ಈ ವಿಂಟರ್ ಆಗಿರೋದ್ರಿಂದ ಈಗ ಯಾರು ನೋಡಿದ್ರು ಜ್ವರಗಳು, ಕೆಮ್ಮು ಅಂತಾರಲ್ವ, ಗಂಟ್ಲು ನೋವು ಅಂತಾರಲ್ವ, ಈ ಥರ ಪುಡಿ ಮಾಡಿ ಇಟ್ಕೊಂಡು ಮಾರ್ನಿಂಗ್ ನೀವು ಕಾಫಿ ಟೀ ಬದಲು ಕಷಾಯ ಥರ ಸೇರಿಸ್ಬೇಕಾಗತ್ತೆ. ನೋಡಿ, ಇದನ್ನು ಮಿಕ್ಸಿಗೆ ನುಣ್ಣಗೆ ಪೌಡ್ರ್ ಮಾಡ್ಕೊಬೇಕಾಗತ್ತೆ. ಫ್ರೆಂಡ್ಸ್, ಪೌಡರು ಕಷಾಯದ ಪೌಡರ್ ರೆಡಿಯಾಗಿದೆ ನೋಡಿ, ಈ ಥರ ಬಂದಿದೆ ಇದು. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ನೀವು ಮಾರ್ನಿಂಗ್ ಎವ್ರಿ ಡೇ ಖಾಲಿ ಸ್ಟಮಕಲ್ಲಿ ಬಿಸಿನೀರಿಗೆ ಒಂದು ಸ್ಪೂನ್ ಹಾಕ್ಕೊಂಡು ನೀವು ಕುಡಿಬೋದು. ಸ್ಟಾರ್ಟಿಂಗ್ ತೊಗೊಳೋದಾದ್ರೆ ಅರ್ಧ ಸ್ಪೂನಿಂದ ಸ್ಟಾರ್ಟ್ ಮಾಡಿ. ನಮಗೆ ಅಭ್ಯಾಸ ಇದೆ ಕುಡಿಯೋಕ್ಕಾಗುತ್ತೆ ಅನ್ನೋರು ಒಂದು ಸ್ಪೂನ್ ತೊಗೊಳ್ಳಿ. ಆದಷ್ಟು ಒಂದು 15 ದಿವಸ ಅಥವಾ ಒಂದು 20 ದಿನ ತೊಗೊಂಡ್ರೆ ನಿಮಗೆ ಇದ್ರ ರಿಸಲ್ಟು ತುಂಬ ಚೆನ್ನಾಗಿ ನಿಮ್ಗೆ ಗೊತ್ತಾಗುತ್ತೆ. ಇದು ಡೈಜೆಷನ್ಗೆ, ತಲೆನೋವಿಗೆ ಮತ್ತು ಕಾನ್ಸ್ಟಿಪೇಷನ್ ಇರೋರಿಗೆಲ್ಲ ತುಂಬ ಒಳ್ಳೆಯದಿದು. ಅದರಿಂದ ಒಂದು ಒಳ್ಳೆ ಹೆಲ್ತಿ ಕಷಾಯ ರೆಡಿಯಾಗಿದೆ. ಮತ್ತು ಇದನ್ನು ನಾನು ಹೇಗೆ ಯೂಸ್ ಮಾಡೋದು ಅಂತಲೂ ನಾನು ನಿಮಗೆ ತೋರಿಸ್ತೀನಿ. ಸುಮಾರು ಒಂದು 1/4 ಲೀಟ್ರ್ ಆಗಷ್ಟು ನಾನು ಬಿಸಿನೀರು ತೊಗೊಂಡಿದ್ದೀನಿ. ನಿಮ್ಮ ನಿಮ್ಮ ಸಾಮರ್ಥ್ಯ ಬಿಸಿನೀರು. ಒಬ್ಬೊಬ್ಬರು ವಾಮ ಕುಡಿತಾರೆ, ಒಬ್ಬೊಬ್ಬರು ಸ್ವಲ್ಪ ಬಿಸಿ ಕುಡಿತಾರೆ. ನಾನು ಇದೇ ಇದು ಒಂದು ಸ್ಪೂನ್ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ನಮಗೆ ಕುಡಿದ ಅಭ್ಯಾಸ ಇರೋದ್ರಿಂದ. ನೀವು ಬೇಕು ಅಂದರೆ ಫಿಲ್ಟ್ರ್ ಮಾಡಿಕೊಂಡು ಕುಡಿಬೋದು. ಇಲ್ಲ ನಾವು ಹಾಗೆ ಕುಡಿಯೋಕ್ಕಾಗುತ್ತೆ ಅಂದರೆ ಆರಾಮಾಗಿ ಕುಡಿಬೋದು. ಕುಡಿಯೋಕ್ಕೂ ಚೆನ್ನಾಗಿರುತ್ತೆ, ತುಂಬ ಖಾರ ಏನು ಅನಿಸಲ್ಲ. ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ಕಷಾಯದ ಪುಡಿ ಮತ್ತು ಅದನ್ನು ಹೇಗೆ ಯೂಸ್ ಮಾಡೋದಂತ ನನಗೆ ತೋರಿಸಿದ್ದೀನಿ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.